Hello friends, welcome to our channel Shalu Raghu vlogs. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವುದೇ ರೀತಿಯಾದಂತಹ ಶುಗರ್, ಬೆಲ್ಲ, ಎಣ್ಣೆ, ತುಪ್ಪ ಹಾಗೂ ಗ್ಯಾಸನ್ನು ಬಳಸದೆ ಹೆಲ್ತಿಯಾದಂತಹ ಟೇಸ್ಟಿಯಾದಂತಹ ಉಂಡೆಯನ್ನು ಮಾಡ್ತಾ ಇದ್ದೀನಿ. ಈ ಉಂಡೆಯನ್ನು ಚಿಕ್ಕವರಿಂದ ದೊಡ್ಡವರವರೆಗೂ ಸಹ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಹಾಗೆ ತುಂಬಾನೇ ಒಳ್ಳೆಯದಂತಾನೆ ಹೇಳ್ಬೋದು ಆರೋಗ್ಯಕ್ಕೆ. ಯಾವ ರೀತಿಯಾಗಿ ಮಾಡೋದು ಬನ್ನಿ ಪೂರ್ತಿಯಾಗಿ ನೋಡಿ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರಲ್ಲಿ 1 ಕಪ್ಪಷ್ಟು ಒಣ ಕೊಬ್ಬರಿಯ ತುರಿಯನ್ನು ಹಾಕೊಂಡು ಇದನ್ನ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಇಲ್ಲಿ ಒಣ ಕೊಬ್ಬರಿ ಪೀಸಸ್ ಅನ್ನ ಹಾಕೊಂಡು ಸಹ ಗ್ರೈಂಡ್ ಮಾಡ್ಕೋಬಹುದು. ಈಗ ಇದನ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಯಾರ್ಯಾರೆಲ್ಲ ಕೆಲಸ ತುಂಬಾ ಬ್ಯುಸಿ ಇರ್ತಾರಲ್ಲ ಅವ್ರಿಗೆ ಈ ರೀತಿಯಾಗಿ ಉಂಡೆಯನ್ನ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾನೇ ಆಕ್ಟಿವ್ ಆಗಿರ್ತಾರೆ ಅಂತಾನೆ ಹೇಳ್ಬೋದು. ಈ ಒಣ ಕೊಬ್ಬರಿಯಲ್ಲಿ ನ್ಯಾಚುರಲ್ ಆಯಿಲ್ ಇರೋದ್ರಿಂದ ನಮ್ಮ ಸ್ಕಿನ್ಗೆ ಬಹಳನೇ ಒಳ್ಳೇದಂತಾನೆ ಹೇಳ್ಬಹುದು. ಈಗ ಅದೇ ಮಿಕ್ಸಿ ಜಾರ್ಗೆ ಸನ್ಫ್ಲವರ್ ಸೀಡ್ಸು, ಬಾದಾಮಿ, ಗೋಡಂಬಿ ಎಲ್ಲ ಕಾಲ್ ಕಾಲ್ ಕಪ್ ಅಷ್ಟು ನಾನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಒಣ ದ್ರಾಕ್ಷಿ, ನಂತರ ಮೆಲನ್ ಸೀಡ್ಸ್. ನಿಮಗೆ ಇದೆಲ್ಲ ಡ್ರೈ ಫ್ರೂಟ್ಸ್ ಅಂಗಡಿಯಲ್ಲಿ ಹೋದರೆ ಪ್ರತಿಯೊಂದು ಐಟಮ್ಸು ನಿಮಗೆ ಸಿಗುತ್ತೆ. ನಂತರ ಇಲ್ಲಿ ನಾನು ಅರ್ಧ ಕಪ್ಪಷ್ಟು ಡೇಟ್ಸನ್ನು ಯೂಸ್ ಮಾಡ್ತಾ ಇದ್ದೀನಿ, ಬೀಜನೆಲ್ಲ ಪೂರ್ಣವಾಗಿ ತೆಗೆದು. ನಂತರ ಪಂಪ್ಕಿನ್ ಸೀಡ್ಸನ್ನು ಹಾಕ್ತಾ ಇದ್ದೀನಿ, ಹಾಗೆ ವಾಲ್ನಟನ್ನು ಹಾಕ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಈ ಗ್ರೈಂಡ್ ಮಾಡ್ಕೊಂಡಿರುವಂಥ ಡ್ರೈ ಫ್ರೂಟ್ ಮಿಕ್ಸ್ಚರನ್ನು ನಾವು ಈಗಾಗಲೇ ಪೌಡ್ರ್ ಮಾಡ್ಕೊಂಡಿರುವಂಥ ಒಣ ಕೊಬ್ಬರಿ ಪುಡಿಗೆ ಸೇರಿಸ್ಕೊತಾ ಇದ್ದೀನಿ. ಮತ್ತು ನೀವೆಲ್ಲ ಯಾರೆಲ್ಲ ವೆಯ್ಟ್ ಗೈನ್ ಮಾಡಬೇಕು ಅಂತ ಇರ್ತೀರಲ್ಲ ಅವರೆಲ್ಲ ಈ ಒಣ ದ್ರಾಕ್ಷಿ ಇರುತ್ತಲ್ವ, ಅದನ್ನು ನೈಟ್ ಸೋಕ್ ಮಾಡಿ ಮಾರ್ನಿಂಗ್ ತಿನ್ನೋದ್ರಿಂದ ವೆಯ್ಟ್ ಸಹ ಗೈನ್ ಆಗುತ್ತೆ, ಹಾಗೆ ನಿಮಗೆ ಹಿಮೋಗ್ಲೋಬಿನ್ ಲೆವೆಲ್ ಸಹ ಇಂಪ್ರೂವ್ ಆಗುತ್ತೆ ಅಂತಲೇ ಹೇಳ್ಬಹುದು. ಈಗ ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಏನಾದರೂ ಎಕ್ಸ್ಟ್ರಾ ಬೇಕಂದರೆ ಈ ಗಸಗಸೆನ ಆ್ಯಡ್ ಮಾಡ್ಕೊಂಡಂಗಿದ್ರು ಮಾಡ್ಕೋಬಹುದು, ಬಟ್ ನಾನು ಇಲ್ಲಿ ಇಷ್ಟನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗಿಲ್ಲ ಇನ್ನೂ ಸ್ವಲ್ಪ ನನಗೆ ಸ್ವೀಟ್ ಬೇಕಾಗಿತ್ತು ಅಂದರೆ ಇನ್ನೊಂದು ಕಾಲು ಕಪ್ಪಷ್ಟು ನೀವು ಡೇಟ್ಸನ್ನು ಆ್ಯಡ್ ಮಾಡ್ಕೋಬಹುದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಂಡೆಗಳು ಬರ್ತಾ ಇದೆ ಅಂತ. ಕೈಗೆ ಸ್ವಲ್ಪ ಸಹ ಅಂಟ್ಕೊತಾ ಇಲ್ಲ, ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ಇದನ್ನು ನೀವು ಡೈಲಿ ಒಂದು ಉಂಡೆಯನ್ನು ತಿನ್ನೋದ್ರಿಂದ ನಿಮ್ಮ ಬೋನ್ಸ್ ಸಹ ತುಂಬ ಸ್ಟ್ರಾಂಗ್ ಆಗುತ್ತೆ, ಹಾಗೂ ನೀವು ಸಹ ಡೈಲಿ ಆ್ಯಕ್ಟಿವ್ ಆಗಿರ್ತೀರಾ. ಯಾರ್ಯಾರು ಕೆಲ್ಸಕ್ಕೆ ಹೋಗ್ತೀರಾ, ಬ್ಯುಸಿ ಇರ್ತೀರಲ್ಲ, ಅವರು ತುಂಬ ಈಸಿಯಾಗಿ ಮಾಡ್ಕೋಬೋದು ಇದನ್ನು. ಯಾಕೆಂದರೆ ನೀವು ಇದನ್ನು ಫ್ರೈ ಮಾಡಬೇಕು, ಬೆಲ್ಲ ಪಾಕ ಮಾಡ್ಕೋಬೇಕು ಅನ್ನೋದು ಏನೂ ಇರಲ್ಲ.
ಒಂದ್ಸರಿ ನೀವು ಇದನ್ನ ಉಂಡೆ ಮಾಡಿಕೊಂಡು ತಿನ್ಕೋಬೋದು. ಡೈಲಿ ಒಂದೊಂದು ಉಂಡೆ, ನಿಮಗೆ ಯಾವ ಪ್ರಮಾಣದಲ್ಲಿ ಬೇಕು ಉಂಡೆಗಳನ್ನ ಆ ಪ್ರಮಾಣದಲ್ಲಿ ಕಟ್ಟಿ ಮಾಡ್ಕೋಬಹುದು. ನಾವು ಮಕ್ಕಳಿಗೆ ಈ ರೀತಿಯಾಗಿ ಅನ್ಹೆಲ್ತಿ ಫುಡ್ಡನ್ನು ಜಾಸ್ತಿ ಕೊಡೋ ಬದಲು ಈ ರೀತಿಯಾಗಿ ಹೆಲ್ತಿ ಫುಡ್ಡನ್ನು ಮನೆಯಲ್ಲೇ ಮಾಡಿ ಕೊಡೋದ್ರಿಂದ ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ನೀವು ನಾರ್ಮಲಾಗಿ ಬರೀ ಡ್ರೈ ಫ್ರೂಟ್ಸನ್ನು ಕೊಟ್ಟರೆ ಮಕ್ಕಳು ಯಾರೂ ತಿನ್ನೋದಿಲ್ಲ, ಇಷ್ಟಪಡೋಲ್ಲ. ಕೆಲವರು ಇಷ್ಟಪಟ್ಟು ತಿಂತಾರೆ. ಸೊ ಆಗ ನೀವು ಈ ರೀತಿಯಾಗಿ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ಏನು ಅನ್ಸುತ್ತೆ, ಏನೋ ಒಂದು ವಿಭಿನ್ನವಾದ ಸ್ವೀಟನ್ನು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಇಷ್ಟಪಟ್ಟು ತಿಂತಾರೆ. ಮತ್ತು ನೀವು ಯಾವ್ದಾದ್ರು ಒಂದು ಹಬ್ಬ ಹರಿದಿನಗಳಲ್ಲೂ ಅಥವಾ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗಲೂ ಸಹ ಈ ರೀತಿಯಾಗಿ ಉಂಡೆಗಳನ್ನು ಮಾಡಿ ಸ್ವಲ್ಪ ಚೇಂಜಸ್ ಇರುತ್ತೆ ಮತ್ತು ತಿನ್ನಲಿಕ್ಕೂ ಸಹ ಆರೋಗ್ಯವಾಗಿರುತ್ತೆ ಅಲ್ವಾ, ಎಲ್ಲರೂ ಸಹ ಇಷ್ಟಪಟ್ಟು ತಿಂತಾರೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲಿ ಟ್ರೈ ಮಾಡಿ ನೋಡಿ, ಭಾಳನೇ ಇಷ್ಟಪಡ್ತೀರಾ. ಈಸಿಯಾಗೂ ಮಾಡ್ಬೋದು, ಅಷ್ಟೇ ಸುಲಭವಾಗೂ ಇರುತ್ತೆ. ಈ ವಿಂಟರಲ್ಲೂ ಮಳೆಗಾಲದಲ್ಲೂ ಸಹ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ಸ್ಕಿನ್ಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much.